ಗುರುಭ್ಯೋ ನಮಃ. ನಮಸ್ಕಾರ ವೀಕ್ಷಕರೇ, Daivashakthi ಕಾರ್ಯಕ್ರಮದ ಇಂದಿನ ಸಂಚಿಕೆಯಲ್ಲಿ ದೂರವಾದ ಸಂಬಂಧಗಳು ಪುನಃ ಒಂದಾಗಲು ಏನು ಮಾಡಬೇಕು ಎಂಬುದರ ಬಗ್ಗೆ ಮಾಹಿತಿ ಇಂದಿನ ಸಂಚಿಕೆಯಲ್ಲಿ ತಿಳಿಸ್ತಾ ಇದ್ದೀನಿ. ದೂರ ಆದ ಸಂಬಂಧಗಳು ಯಾವುದೇ ರೀತಿಯಲ್ಲಿ ಇದ್ದರೂ ಸಹ ನಾವು ಹೇಳಿದಂಥ ಈ ವಿಧಾನವನ್ನು ಮಾಡಿದ ನಂತರ ಖಂಡಿತವಾಗಿ ನಿಮಗೆ ಒಳ್ಳೆಯದಾಗುತ್ತೆ. ದೂರ ಆದವರು ಅಂದರೆ ಯಾರು? ನಿಮ್ಮ ಸ್ವಂತದವರು, ನಿಮ್ಮ ತಂದೆ, ತಾಯಿ, ಅಣ್ಣ, ತಂಗಿ, ಬಳಗದವರು, ದಾಯಾದಿಗಳು, ಸ್ನೇಹಿತರು, ಹಾಗೆ ಪ್ರೀತಿ ಮಾಡಿದವರು ಯಾರಾದರೂ ಆಗಿರ್ಬೋದು. ನಿಮ್ಮ ಪ್ರೀತಿ ಪಾತ್ರರಾದವರು ಯಾರಾದರೂ ನಿಮ್ಮಿಂದ ದೂರ ಆಗಿದ್ದಲ್ಲಿ ಈ ವಿಧಾನವನ್ನು ಅನುಸರಿಸಿದ್ದಾದರೆ ನೀವು ಪುನಃ 100ಕ್ಕೆ 100ರಷ್ಟು ಒಂದಾಗಬಹುದು. ಆದರೆ ಅವರನ್ನು ಮರಳಿ ಪಡೆಯುವಂಥ ಉದ್ದೇಶ ಒಳ್ಳೆಯದಾಗಿರಬೇಕು. ಯಾವುದೇ ಕಾರಣಕ್ಕೂ ಕೆಟ್ಟ ಉದ್ದೇಶದಿಂದ ಏನಾದರೂ ನೀವು ಪಡೆಯಬೇಕು ಅಂತ ನಿಮ್ಮ ಉದ್ದೇಶ ಇದ್ದರೆ ಅದು ಯಾವುದೇ ಕಾರಣಕ್ಕೂ ಫಲಿಸಲ್ಲ. ಒಂದು ವೇಳೆ ಆ ಥರ ಏನಾದರೂ ನೀವು ಮಾಡಿದ್ದೇ ಆದರೆ ಅದು ನಿಮಗೆ ರಿವರ್ಸ್ ಆಗುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ನಿಮ್ಮಿಂದ ಯಾರು ದೂರ ಆಗಿರ್ತಾರೆ ಎಂಬುದು ನೆನಪಿನಲ್ಲಿಟ್ಟುಕೊಂಡು ಅವರ ಹೆಸರಿನ ಮೂಲಕದಲ್ಲಿ ಒಂದು ಎಕ್ಕದ ಗಿಡದ ಎಲೆಯನ್ನು ತೆಗೆದುಕೊಳ್ಳಿ, ಹಾಗೆಯೇ ಒಂದು ಲಿಂಬೆ ಹಣ್ಣನ್ನು ತೆಗೆದುಕೊಳ್ಳಿ. ಆ ಎಕ್ಕದ ಗಿಡ ಮೇಲೂ ಮತ್ತು ಲಿಂಬೆ ಹಣ್ಣಿನ ಮೇಲೂ ನಿಮ್ಮಲ್ಲಿ ಎಷ್ಟು ಜನ ದೂರ ಆಗಿರ್ತಾರೋ ಅಷ್ಟೂ ಜನರ ಹೆಸರನ್ನು ಬರೆಯಬೇಕು. ಬರೆದುಕೊಂಡು ನಿಮ್ಮ ಇಷ್ಟ ದೇವರಲ್ಲಿ ಹೋಗಿ 11 ವಾರಗಳ ದಿನನಿತ್ಯ ಶುಕ್ರವಾರ ಮತ್ತು ಮಂಗಳವಾರ 11 ವಾರಗಳ ಮಟ್ಟಿಗೆ ಲಿಂಬೆಹಣ್ಣು ದೀಪವನ್ನು ಹಚ್ಚಬೇಕು. ನೀವು ಲಿಂಬೆಹಣ್ಣು ದೀಪ ಹಚ್ಚುವಾಗ ಕೆರಡೆ ತಟ್ಟೆ ಇಟ್ಕೊಂಡಿರ್ತೀರ. ಆ ತಟ್ಟೆ ಇಡುವ ಬದಲು ಬಿಳಿ ಎಕ್ಕದ ಗಿಡದ ಎಲೆಯನ್ನು ಇಡಬೇಕು. ಅದರ ಮೇಲೆ ಲಿಂಬೆಹಣ್ಣು ಇಟ್ಟು ದಿನನಿತ್ಯ ವಾರಕ್ಕೆ 2 ಬಾರಿ ಲಿಂಬೆಹಣ್ಣು ದೀಪ ಹಚ್ಚುವುದರಿಂದ ನಿಮ್ಮಿಂದ ಯಾರು ದೂರ ಆಗಿರ್ತಾರೋ ಆ 11 ವಾರದ ಒಳಭಾಗದಲ್ಲಿ ಅವರು ನಿಮ್ಮ ಜೀವನಕ್ಕೆ ಮರಳಿ ಬರುತ್ತಾರೆ. ಧನ್ಯವಾದಗಳು.